ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರದ ನವರಾತ್ರ ನಮಸ್ಯಕ್ಕೆ ಸಂಭ್ರಮದ ಚಾಲನ. ಸಾಗರಕ್ಕೆ ಹೆಸರು ತಂದ ಸಾಗರೋಪಾದಿಯ ಜನ. ನವರಾತ್ರ ನಮಸ್ಯ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದಲ್ಲಿ ಸೆಪ್ಟೆಂಬರ್ 22ರಿಂದ ಆರಂಭಗೊಳ್ಳುವ ನವರಾತ್ರ ನಮಸ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲು ಶನಿವಾರ ಸಾಗರಕ್ಕೆ ಆಗಮಿಸಿದ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಪುರಪ್ರವೇಶಕ್ಕೆ ಜನಸಾಗರವೇ ಸೇರಿ ಇತಿಹಾಸ ಬರೆದಿದೆ. ನಗರದ ಶಾರದಾಂಬ ವೃತ್ತದಲ್ಲಿ ಸಂಜೆ 5 ಗಂಟೆಯಿಂದಲೇ ಸ್ವಾಗತಕ್ಕೆ ಸುಮಾರು 5,000ಕ್ಕೂ ಹೆಚ್ಚು ಶಿಷ್ಯ ಭಕ್ತರು ಆಗಮಿಸಿ ಸಂಭ್ರಮಿಸಿರುವುದು ವಿಶೇಷವಾಗಿ ಕಂಡುಬಂತು. ಮೆರವಣಿಗೆಯ ಮಾರ್ಗವಾದ ಚಾಮರಾಜಪೇಟೆ ರಸ್ತೆಯಿಂದ ಸಾಗರ ಹೋಟೆಲ್ ವೃತ್ತದವರೆಗೆ ಸುಮಾರು 1.5 ಕಿಲೋಮೀಟರ್ ಉದ್ದದ ಮೆರವಣಿಗೆಯಲ್ಲಿ ಜನರು ಸಾಲು ನಿಂತಿದ್ದು ಕಂಡುಬಂತು. ಸುಮಾರು 2,000ಕ್ಕೂ ಹೆಚ್ಚು ಮಾತೆಯರು ಶ್ರೀಗಳವರನ್ನು ಪೂರ್ಣಕುಂಭದೊಂದಿಗೆ ಸ್ವಾಗತಿಸಿದರೆ ನಾದಸ್ವರವಾದನ, ಚಂಡೆವಾದನ, ಭಜನಾ ಕುಣಿತ, ರಾಮ ಸಂಕೀರ್ತನ ಸೇರಿದಂತೆ 10ಕ್ಕೂ ಹೆಚ್ಚು ಕಲಾ ತಂಡಗಳು ಹಾಗೂ 15 ಅಡಿ ಎತ್ತರದ ಧನುರ್ಧಾರಿ ರಾಮನ ಮೂರ್ತಿ ಮೆರವಣಿಗೆ ಸೊಬಗನ್ನು ಹೆಚ್ಚಿಸಿತ್ತು. ಆರಂಭದಲ್ಲಿ ಶ್ರೀ ಶಾರದಾ ದೇವಿಗೆ ಪೂಜಿಸಿ ವಿಶೇಷವಾಗಿ ಅಲಂಕರಿಸಿದ ರಥಾರೋಹಣಗೈದ ಶ್ರೀಗಳವರಿಗೆ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ, ಮಾಜಿ ಸಚಿವ ಹರತಾಳು ಹಾಲಪ್ಪ, ಶ್ರೀಮೂಲ ಅಧ್ಯಕ್ಷ ವಿದ್ಯಾಧರ್ ಫಲ ಸಮರ್ಪಿಸಿದರು. ಗಣಪತಿ ದೇವಸ್ಥಾನಕ್ಕೆ ತೆರಳಿ ಮೆರವಣಿಗೆ ಸಂಪನ್ನಗೊಂಡಿತು. ಈ ವೇಳೆ ಆಶೀರ್ವಚನ ನೀಡಿದ ಶ್ರೀಗಳವರು, ಸಾಗರ ಎಂದರೆ ಅದು ಜನಸಾಗರ, ಭಕ್ತಿ ಸಾಗರ ಎನ್ನುವುದು ಇಂದು ಸ್ಪಷ್ಟವಾಗಿದೆ. ಹಿಂದೆ ಅದೆಷ್ಟೋ ಮೆರವಣಿಗೆ ನಡೆದಿರಬಹುದು, ಮುಂದೂ ನಡೆಯಬಹುದು, ಆದರೆ ಇಂದಿನ ಉತ್ಸವಕ್ಕೆ ಮತ್ತೊಂದು ಸಾಟಿ ಆಗದು ಎಂದ ಅವರು, ಇದೆಲ್ಲದಕ್ಕೂ ಶಕ್ತಿ ದೇವತೆ ಜಗನ್ಮಾತೆಯೇ ಕಾರಣ ಎಂದು ಹೇಳಿದರು. ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು, ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ನವರಾತ್ರಿ ನಮಸ್ಯ ಮಾರ್ಗದರ್ಶಕ ಸಮಿತಿಯ ಅಧ್ಯಕ್ಷ ಗುರುಮೂರ್ತಿ ಹೆಗಡೆ ಕಲ್ಸೆಮನೆ, ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ, ಸಂಚಾಲಕರಾದ ಮುರಳಿ ಗೀಜ್ಗಾರು, ಕಲ್ಪನಾ ತಲಬಾಟ, ಪುರಪ್ರವೇಶ ಸಂಚಾಲಕ ಕೆಆರ್ ಗಣೇಶ್ ಪ್ರಸಾದ್, ಮಹಾಮಂಡಲದ ಮಾತೃ ದೇವಿಕಾ ಶಾಸ್ತ್ರಿ, ಗುರುಪ್ರಸಾದ್ ಐಸಿರಿ, ಶಾಂತಲಾ ಭಾಸ್ಕರ್ ಸೇರಿದಂತೆ ಸಮಿತಿಯ ಎಲ್ಲ ಸದಸ್ಯರು, ಶಾಸನತಂತ್ರದ ಪ್ರಮುಖರು, ಪುರಪ್ರವೇಶ ಸಮಿತಿಯ ಪದಾಧಿಕಾರಿಗಳು ಹಾಗೂ ವಿವಿಧ ಸಮಾಜದ ಗಣ್ಯರು ಈ ಸಂದರ್ಭ ಹಾಜರಿದ್ದರು. ಈಗ ಶ್ರೀಗಳವರ ಆಶೀರ್ವಚನ ಹಾಗೂ ಕಾರ್ಯಕ್ರಮದ ಝಲಕ್ ನಿಮ್ಮ ಮುಂದೆ.
ಜಗತ್ತಿನ ತಾಯಿಯನ್ನು ಸ್ಮರಿಸಿ ಈ ಸಾಗರ ನಗರದ ಎಲ್ಲ ದೇವತೆಗಳನ್ನ, ಎಲ್ಲ ಸನ್ನಿಧಾನಗಳನ್ನ ಅಂತರಂಗದಿಂದ ಭಾವಿಸಿ, ಚಿಕ್ಕ ವಯಸ್ಸಿನಿಂದ ನಮಗೊಂದು ಪ್ರಶ್ನೆ ಇತ್ತು, ಈ ಸಾಗರ ನಗರಕ್ಕೆ ಸಾಗರ ಎನ್ನುವ ಹೆಸರು ಸಲ್ಲುವುದು ಹೇಗೆ? ಇವತ್ತು ಉತ್ತರ ಸಿಕ್ಕಿದೆ ಅದಕ್ಕೆ.
ಸಾಗರ ಅಂದ್ರೆ ಸಾಗರ, ಅದು ಜನಸಾಗರ, ಅದು ಭಾವಸಾಗರ, ಭಕ್ತಿ ಸಾಗರ ಕೂಡ ಹೌದು. ಅತ್ಯದ್ಭುತವಾಗಿರುವಂತಹ ಒಂದು ಉತ್ಸವ ಇವತ್ತು ಸಾಗರ ನಗರದಲ್ಲಿ ಏರ್ಪಟ್ಟಿದೆ. ರಾಮಾಯಣದಲ್ಲಿ ರಾಮ ರಾವಣರ ಯುದ್ಧವನ್ನು ವರ್ಣನೆ ಮಾಡುವಾಗ ವಾಲ್ಮೀಕಿಗಳು ಹೇಳ್ತಾರೆ, ಸಾಗರಕ್ಕೆ ಸಾಗರವೇ ಹೋಲಿಕೆ, ಆಕಾಶಕ್ಕೆ ಆಕಾಶವೇ ಹೋಲಿಕೆ, ರಾಮ ರಾವಣ ಯುದ್ಧಕ್ಕೆ ರಾಮ ರಾವಣರ ಯುದ್ಧವೇ ಹೋಲಿಕೆ ಅಂತ ಅವರು ಉಪಮೆ ಕೊಡುವಂಥದ್ದು. ಬೇರೆ ಉಪಮಾನ ಇಲ್ಲ ಅಂತ, ಹೋಲಿಕೆ ಇಲ್ಲ ಅದಕ್ಕೆ ಅಂತ, ಅಂಥದ್ದು ಇನ್ನೊಂದಿಲ್ಲ ಅಂತ. ಸ್ವಲ್ಪ ಮುಂದುವರ್ಸೋದಾದ್ರೆ, ಈ ಸಾಗರ ನಗರದಲ್ಲಿ ಈ ನವರಾತ್ರಿ ನಮಸ್ತೆ ಸಂದರ್ಭದಲ್ಲಿ ನಡೆದ ಉತ್ಸವ ಏನಿದೆಯೋ, ಮೆರವಣಿಗೆ ಏನಿದೆಯೋ, ಇದಕ್ಕೆ ಬೇರೆ ಹೋಲಿಕೆ ಇಲ್ಲ. ಇದಕ್ಕಿದೆ ಎಷ್ಟೋ ಮೆರವಣಿಗೆಗಳು ಎಲ್ಲೆಲ್ಲೋ ನಡೆದಿರ್ಬೋದು, ನಡೀಬಹುದು ಇನ್ನು ಮುಂದಕ್ಕೆ. ಆದ್ರೆ ಇಂತಹದ್ದು ಇನ್ನೊಂದು ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವಂಥ ಮಟ್ಟದ ಒಂದು ಮೆರವಣಿಗೆ, ಒಂದು ಉತ್ಸವ ಸಾಗರ ನಗರದಲ್ಲಿ ನಡೆದಿದೆ. ಮತ್ತೆ ಇನ್ನೊಂದು ಮಾತನ್ನು ಹೇಳೋದಾದ್ರೆ, ಇಡೀ ಸಾಗರ ನಗರವನ್ನು, ಅಷ್ಟೇ ಇಡೀ ಸಾಗರ ಪ್ರಾಂತ್ಯವನ್ನು ಭಕ್ತಿ ಗಂಗೆಯ ಸಾಗರದಿಂದ ತೊಳೆದಂತೆ ಆಗಿದೆ. ಇಡೀ ಸಮಸ್ತ ಜನಮಾನಸವನ್ನು, ಸಮಾಜವನ್ನ ತೊಳೆದಂತೆ ಆದಂತಹ ಒಂದು ಕಾರ್ಯಕ್ರಮ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಇದೆಲ್ಲ ಅಮ್ಮನವರಿಗೆ ಶ್ರೇಯಸ್ಸು ಸಲ್ಲಬೇಕಾಗಿರುವಂತದ್ದು. ಲಲಿತಾ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಆಕೆಯ ಉತ್ಸವ ನಾಳೆಯಿಂದ ನಡೀಲಿಕ್ಕಿರ್ತಕ್ಕಂಥದ್ದು. ನಮ್ಮ ಮಠದ ಮೂರು ಪ್ರಧಾನ ಆರಾಧ್ಯ ದೇವತೆಗಳ ಪೈಕಿಯಲ್ಲಿ ಒಂದು ರಾಜರಾಜೇಶ್ವರಿ ತ್ರಿಪುರ ಸುಂದರಿ ಅಥವಾ ಶ್ರೀ ಲಲಿತೆ, ಆಕೆಯ ಉತ್ಸವ ನಾಳೆಯಿಂದ ನೆರವೇರುವಂಥದ್ದು. ಆಕೆಯ ಹೆಸರೇ ರಾಜರಾಜೇಶ್ವರಿ. ಆಕೆಯ ವೈಭವ ಎಂಥದ್ದು ಅಂದ್ರೆ, ಭಂಡಾಸುರನ ಮೇಲೆ ಆಕೆ ಯುದ್ಧಕ್ಕೆ ಹೊರಟಾಗ ಯಾವ ಶ್ರೀಚಕ್ರ ರಥವನ್ನು ಆಕೆ ಏರಿದ್ದಳೋ ಅದರ ಛತ್ರ, ಮುತ್ತಿನ ಛತ್ರ 10 ಯೋಜನ ವಿಸ್ತಾರದ್ದಿತ್ತು. ಅದರ ಛತ್ರದ ವಿಸ್ತಾರವೇ ಆಗಿತ್ತು. ಅಂದ್ರೆ ಆ ಮೆರವಣಿಗೆ ಹೇಗಿದ್ದಿರ್ಬೋದು, ಆ ವೈಭವ ಹೇಗಿದ್ದಿರ್ಬೋದು ಅಂತ. ಹಾಗಾಗಿ ಆಕೆ ಈ ಮೆರವಣಿಗೆಯನ್ನು ನಡೆಸ್ಕೊಂಡಿದ್ದಾಳೆ. ಆಕೆ ತನ್ನ ಕಾರ್ಯಕ್ರಮದ ಶುಭಾರಂಭ, ಭಂಡಾಸುರನ ಯುದ್ಧದ ಶುಭಾರಂಭವನ್ನು ಹೇಗೆ ಆಕೆ ಶಕ್ತಿ ಸೈನ್ಯದ ಮಧ್ಯದಲ್ಲಿ ಅತ್ಯದ್ಭುತ ಮೆರವಣಿಗೆಯ ಮೂಲಕ ಮಾಡಿದ್ಲು. ಶಕ್ತಿ ಸೈನ್ಯ ಅಂತ ಕರೀತಾರೆ ಆಕೆಯ ಸೈನ್ಯವನ್ನ. ಶಕ್ತಿಗಳು ಆಕೆ ಸುತ್ತಮುತ್ತ ಇರ್ತಾರೆ ಅಸಂಖ್ಯಾತ ಸಂಖ್ಯೆಯಲ್ಲಿ. ಹಾಗೆ ಶಕ್ತಿ ಸೇನೆಯ ಮಧ್ಯದಲ್ಲಿ ಆಕೆ ದೊಡ್ಡ ಮೆರವಣಿಗೆಯಲ್ಲಿ ಯುದ್ಧಕ್ಕೆ ಹೋದ್ಲಂತೆ ಭಂಡಾಸುರನ ಮೇಲೆ. ಈಗ ನಾವು ಆಕೆಯ ಅರ್ಚನೆಗೆ, ಆಕೆಯ ನಮಸ್ಯೆ, ಆಕೆಯ ಸೇವೆಗೆ, ಉಪಾಸನೆಗೆ ಹೊರಟಿದ್ದೇಗ ಭಕ್ತಿ ಸೇನೆಯ ಮಧ್ಯದಲ್ಲಿ. ಅವಳದ್ದು ಶಕ್ತಿ ಸೇನೆ, ಅವಳ ಭಕ್ತರು ನಾವೆಲ್ಲರೂ ಕೂಡ. ಹಾಗೆ ಭಕ್ತಿ ಸೇನೆಯ ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಸಂಪನ್ನಗೊಂಡಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ತ್ರಿಪುರ ಸುಂದರಿಯ ದೊಡ್ಡ ಆರಾಧನೆಯನ್ನ, ಅದ್ಭುತವಾಗಿರ್ತಕ್ಕಂಥ ಆರಾಧನೆಯನ್ನ ನಾವೆಲ್ಲ ಮಾಡೋಣ. ಅದರ ಫಲ ತುಂಬಾ ದೊಡ್ಡದು, ಚಿಕ್ಕದಲ್ಲ. ಆಕೆಯ ವಾತ್ಸಲ್ಯ ಕೂಡ ಸಮುದ್ರ ಇದ್ದಾಗೆ ಅದು. ನೀವು ಹೇಗೆ ಸಮುದ್ರದಂತೆ ಸೇರ್ಕೊಂಡು ಈ ಉತ್ಸವವನ್ನು ಮಾಡಿದಿರೋ, ಆಕೆಯ ವಾತ್ಸಲ್ಯ ಇದೆಯಲ್ಲ, ಆಶೀರ್ವಾದ ಇದೆಯಲ್ಲ, ಸಮುದ್ರಕ್ಕೆ ಕಡಿಮೆ ಅಲ್ಲ ಅದು. ಹಾಗಾಗಿ ಅದನ್ನು ಪಡೀಲಿಕ್ಕೆ ನೀವೆಲ್ಲರೂ ಬರಬೇಕು. ನಾವೆಲ್ಲ ಸೇರಿ ಆಕೆಯ ಸ್ತೋತ್ರವನ್ನು ಮಾಡೋಣ, ಆಕೆಯ ಭಜನೆ ಮಾಡೋಣ, ಆಕೆಯ ಮಹಿಮೆಯನ್ನ ಕೊಂಡಾಡೋಣ.
ಹೃದಯದಲ್ಲಿ ಆಕೆಯನ್ನು ಧಾರಣೆ ಮಾಡೋಣ. ಇದರಿಂದಾಗಿ ನಿಮಗೆಲ್ಲರಿಗೂ, ಈ ನಗರಕ್ಕೂ, ಈ ಪರಿಸರಕ್ಕೂ, ಪ್ರಾಂತ್ಯಕ್ಕೂ ಎಲ್ಲರಿಗೂ ತುಂಬಾ ಶುಭ ಏರ್ಪಡಲಿಕ್ಕಿದೆ. ಅತ್ಯದ್ಭುತವಾದ ಶುಭ ಈ ಸಾಗರ ನಗರಕ್ಕೆ ಮುಂದೆ ಆಗಲಿಕ್ಕಿದೆ ಅನ್ನೋದಕ್ಕೆ ಇಂದಿನದ ಶುಭ ಸೂಚನೆ ಇದು, ಇಂದಿನದ ಶುಭ ಲಕ್ಷಣ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ನಿಮ್ಗೆಲ್ಲರಿಗೂ ಈ ಮೆರವಣಿಗೆಯಲ್ಲಿ ಯಾರ್ಯಾರು ಭಾಗವಹಿಸಿದಿರೋ, ಸೇವೆ ಮಾಡಿದ್ದೀರೋ, ನಮ್ಗೆ ಅದ್ಭುತ ಅಂತ ಅನ್ಸಿದೆ. ಇದೆಲ್ಲವನ್ನೂ ಕೂಡ ನಾವು ಒಳಗಿನ ಆ ದೇವರಿಗೆ ಸಮರ್ಪಣೆ ಮಾಡ್ತೇವೆ. ಇದು ನಮಗಿರುವಂಥದ್ದಲ್ಲ, ನಮಗೆ ಸಲ್ಲುವಂಥದ್ದಲ್ಲ. ಒಳಗಿನ ಆ ಪರಚೈತನ್ಯಕ್ಕೆ, ಆ ತಾಯಿಗೆ ಅದು ಸಲ್ಲಬೇಕಾಗಿರುವಂಥದ್ದು. ಹಾಗಾಗಿ ಯಾರ್ಯಾರು ಭಾಗವಹಿಸಿದಿರೋ, ಸೇವೆ ಮಾಡಿದಿರೋ, ಕುಣಿದು ಕುಪ್ಪಳಿಸಿದಿರೋ, ಹಾಡಿದಿರೋ, ವಾದ್ಯವಾದನಗಳನ್ನ ಮಾಡಿದಿರೋ, ಜೊತೆಯಲ್ಲಿ ನಡ್ಕೊಂಡು ಬಂದಿದ್ದೀರೋ, ನಿಮಗೆಲ್ಲ ಅತ್ಯದ್ಭುತವಾದ ಶುಭ, ಅತ್ಯದ್ಭುತವಾದ ಶ್ರೇಯಸ್ಸು ಆ ತಾಯಿಯ ಕರುಣೆಯಿಂದ ಏರ್ಪಡಲಿ.
ಸ್ಫಟಿಕ ಇದೆಯಲ್ಲ.
ಚೂರು ತರ್ಸಂಗೆ.
ಏನ್ರಿ ಏನು ನಿರೀಕ್ಷೆ? ಏನೋ ಒಂದು ನಾವು ಮಾಡಿದ ಕಡಿಮೆ ಆಗಿತ್ತು.